ನಮಸ್ಕಾರ ಕರ್ನಾಟಕದ ಮಹಾಜನತೆ, ಇವತ್ತು ನಾ ಎಲ್ಲಿದ್ದೀನಿ ಅಂದ್ರೆ ಬಿಜಾಪುರದಾಗ ಭಾಳ ಸುಪ್ರಸಿದ್ಧ ಆದಂಥ ನಮ್ಮ ಹನುಮಂತನ ಒಂದು ದೇವಸ್ಥಾನದಾಗ ಇದ್ದೀನಿ. ಇಲ್ಲಿ ಶನಿವಾರ ದಿನ ಸುತ್ತೂರು ಏಳು ಊರು ಎಲ್ಲ ಇಲ್ಲೇ ಬಂದು ಆ ಪೂಜೆ ಮಾಡ್ತಾರೆ. ಅಂತ ಒಂದು ದೇವಸ್ಥಾನದಾಗ ಇದ್ದೀನಿ. ಅದು ಎಲ್ಲಿ ಬರ್ತದ ಅಂದ್ರೆ ಬಿಜಾಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕದಾಗ ಇರುವಂತ ಯಲಗೂರೇಶ್ವರದಲ್ಲಿ ನಾ ಇದ್ದೀನಿ. ನೋಡೋಗೊತ್ತಿರ್ಬೇಕು, ಇದೇ ನೋಡ್ರಿ, ಅದು ಸುತ್ತಮುತ್ತ ಕಾಣಿಸಕತ್ತೈತಲ್ಲ, ಎಷ್ಟು ಎಷ್ಟು ಮಸ್ತ್ ಅಂದ್ರೆ ನೋಡ್ಬೋದು. ಫಸ್ಟ್ ಒಂದು ಮಹಾದ್ವಾರ ಹತ್ತದ, ಅದಾದ ಬಳಿಕ ಇನ್ನೊಂದು ಹತ್ತದ, ಇದು ಆದ ಬಳಿಕ ಇನ್ನೊಂದು ಹತ್ತದ. ಟೋಟಲ್ ಮೂರು ಮಹಾದ್ವಾರದಾಗ ನಾವು ದಾಟ್ಕೊಂಡ್ ಬರ್ಬೋದು. ಸುತ್ತಮುತ್ತ ನೋಡ್ಬೋದು ಇಲ್ಲಿ ಯಾವ ರೀತಿ ಹಚ್ಚಿದಾರ ಅದಕ್ಕೆ ರಾಘವೇಂದ್ರ ಆಗ್ಲಿ ಮತ್ತ ಹಾಗೆ ರಾಮ ಮಂದಿರದ ಒಂದು ಇದು ಹಚ್ಚಾರ ನೋಡ್ರಿ, ಅಲ್ಲಿ ಕಾಣಿಸಕತ್ತಿರ್ಬೇಕಲ್ಲ ನಿಮ್ಗೆ. ಈಗ ನಾನು ಒಂದು ಮೊದಲನೇ ಮಹಾದ್ವಾರ ದಾಟಿ ಈಗ ಎರಡನೇದಕ್ಕೆ ಬಂದೀನಿ. ಒಳಗೆ ಹೋಗ್ಲತ್ತೀನಿ, ಬರ್ರಿ ಹೋಗಮ್ರಿ ಒಳಗ. ಈಗ ನೋಡ್ರಿ, ಈಗ ಕರೆಕ್ಟ್ ಈಗ ಲಾಸ್ಟ್ನಾಗ ಬಂದೀನಿ, ಎರಡನೇ ಮಹಾದ್ವಾರ ದಾಟದ ನೋಡ್ರಿ. ಗ್ರೌಂಡ್ ಹೆಂಗೈತೆ, ರಾಮ ಮತ್ತು ಸೀತಾದ ಒಂದು ಫೋಟೋ ನೋಡ್ಕೊತಿರ್ಬೋದು, ನಿಮ್ಗೆ ಕಾಣಿಸ್ತಿರ್ಬೋದು. ನಿಮ್ಗೆ ಎಷ್ಟು ಕಾಣಿಸ್ತದ ಅಷ್ಟು ಗೊತ್ತಾಗ್ತಾ ಇಲ್ಲ ನನಗೆ, ಎಷ್ಟು ಕ್ಯಾಪ್ಚರ್ ಆಗ್ತಿದೆ ಅಂತ. ಮತ್ತೆ ಇಲ್ಲಿಂದ ಬಂದು ನೋಡ್ತೀವಿ ಹೊರಗೊಂದು ದೊಡ್ಡ ಒಂದು ಗ್ರೌಂಡ್ ನೋಡಪ್ಲೆ ನೋಡ್ತೀವಿ, ಒಂದು ಒಂದು ಸಭಾಂಗಣ ನೋಡಪ್ಲೆ ನೋಡ್ಬೋದು, ಎಷ್ಟು ಮಸ್ತ್ ಅದ ತಂದ್ಕರೆ. ಮತ್ತೆ ಇಲ್ಲಿ ನೀರಿನ ವ್ಯವಸ್ಥೆ ಅದ, ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನು ಇಲ್ಲಿ ಮಾಡ್ಯಾರ. ಯಾರ್ಯಾರ ಭಕ್ತರು ಬಂದ್ರು ಇಲ್ಲಿ ಶನಿವಾರಕ್ಕೊಮ್ಮೆ ಇಲ್ಲಿ ಜಾತ್ರೆ ಅದಪ್ಲೆ ಆಗ್ತದ. ಇದು ಇದೇ ವಾರ ಇದೆ ಅಂತಂದ್ರೆ ನೆಕ್ಸ್ಟ್ ಮಂತ್ ಅಂದ್ರ ಈ ಜನವರಿ ಫೆಬ್ರವರಿಗೆ ಫೆಬ್ರವರಿ ಒಳಗ ಇಲ್ಲಿ ಈ ಶನಿ ಶನಿವಾರ ಅಂದ್ರೆ ಜಾತ್ರೆ ಅದ ಅಂತ ಹೇಳ್ತಾರ. ಇಲ್ಲಿ ಭಾರಿ ಅಂದ್ರೆ ಭಾರಿ ಐತಿ. ಇಲ್ಲಿ ಆ ರಾಮ ಮತ್ತು ಲಕ್ಷ್ಮಣ ಸೀತೆಯರು ಕಾಯ ಇದು ವನವಾಸಕ್ಕೆ ಹೋಗೋ ಟೈಮಿಗೆ ಬಂದು ಒಂದಿನ ಇಲ್ಲಿ ನೆಲೆಸಿದಾರಂತ ಹೇಳ್ತಾರ. ಇದು ಎರಡ್ ನೂರ ಐವತ್ತು ವರ್ಷಗಳ ಹಿಂದಿನ ದೇವಸ್ಥಾನ ಸ್ನೇಹಿತರು, ಇದು ನೋಡ್ಬೋದು. ನೋಡ್ಬೋದು ನೀವು ಹೊರಗಡೆಯಿಂದ ಎಷ್ಟು ಚೆನ್ನಾಗಿ ಕಾಣಿಸಕತ್ತ ತನಕ ಗುಡಿ ನೋಡ್ರಿ, ಎಷ್ಟು ಅದ್ಭುತವಾಗಿ ಮೂಡಿ ಬಂದಿದ ತನಕ, ಯಾವ ರೀತಿ ಕೆತ್ತನೆ ಮಾಡಿದ್ದಾರ ಅಂತ. ನಾನು ಮಾರ್ನಿಂಗ್ ಮಾರ್ನಿಂಗ್ ಬಂದಿರೋದ್ರಿಂದ ದೇವರ ದರ್ಶನ ಸಿಗ್ತಾ ಇದೆ. ಬರ್ರಿ ಹೋಗಂಬರಿ ಒಳಗ. ನೋಡ್ಬೋದು ಒಳಗಡೆ ಬರೋಣ ಎಷ್ಟು ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ, ಎಷ್ಟು ನೀಟಾಗಿ ಇಟ್ಟಿದ್ದಾರೆ ತನಕರೆ. ಬರ್ರಿ ನಿಮಗ ಆಂಜನೇಯನ ದರ್ಶನ ಮಾಡಿಸ್ತೀನಿ. ಮ್ಯಾಗ ಪರಶುರಾಮನ ಒಂದು ಫೋಟೋ ಇಟ್ಟಿದ್ದಾರ ನೋಡ್ರಿ. ಇಲ್ಲಿ ಪೂಜಾರಿ ನನ್ನ ಕಡೆ ನೋಡಿದ್ರು ಅವರು ಯಾಕನ್ನೋ ಗೊತ್ತಿಲ್ಲ. ಬರ್ರಿ ಇವಾಗ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಇವನೇ ನೋಡ್ರಿ ಯಲಗೂರು ಹನುಮಾನ್ ದೇವರ ಅಂತ ಕರೀತಾರಲ್ಲ, ಇವರೇ ಬಹಳ ಶಕ್ತಿವಂತ ಆದಂತ ದೇವ ದೇವರು ಇವನ್. ಸುತ್ತ ಏಳು ಊರಿಗೆ ಇವನ್ ಒಬ್ಬನೇ ದೇವ ದೇವರ ಅಂದ್ರೆ ಹನುಮಾನ್ ದೇವರ ಈ ಒಂದು ಊರಾಗ ಅಷ್ಟೇ ಅದ. ಇವ ಒಬ್ಬನೇ ಕಾಪಾಡ್ತಾನ ತನಕ ನಮ್ ಭಕ್ತಿ ಅದ ಸುತ್ತ ಏಳು ಊರಿಗೂ. ಇಲ್ಲೇ ಬಂದು ಎಲ್ಲರೂ ಪೂಜೆ ಸಲ್ಲಿಸ್ತಾರ ಶನಿವಾರಕ್ಕೊಮ್ಮ. ಇಲ್ಲಿ ಶನಿವಾರಕ್ಕೊಮ್ಮ ಜಾತ್ರೆ ಇದ್ದಪ್ಲೆ ಇಲ್ಲಿ ಹಬ್ಬ ಅಂತ ಮಾಡ್ತಾರಲ್ಲ, ಜಾತ್ರೆ ಅಂತ ಮಾಡ್ತಾರಲ್ಲ, ಅದು ಶನಿವಾರಕ್ಕೊಮ್ಮೆ ಪೂರ್ತಿಯಾಗಿ ನಡೀತದ. ನೋಡ್ಬೋದು ಎಷ್ಟು ನೋಡ್ರಿ. ನಾನು ವಿಡಿಯೋ ಮಾಡಕತ್ತೀನಿ ಅಂತ ನಾನು ಏನು ಮಾಡಿದ್ರು ಅಂದ್ರೆ ಮತ್ತೆ ಆರತಿ ಮಾಡಿದ್ರು ನಮ್ಮ ಸಲುವಾಗಿ, ನಿಮ್ಮ ಸಲುವಾಗಿ. ಅದಕ್ಕೆ ಹೇಳ್ತೀನಿ ಎಲ್ಲರೂ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ರಿ. ಆಂಜನೇಯ ನಿಮ್ಗೆ ಒಳ್ಳೇದು ಮಾಡ್ತಾನ, ನನಗೆ ಒಳ್ಳೇದು ಮಾಡ್ತಾನ. ಜೈ ಶ್ರೀರಾಮ್ ಜೈ ಆಂಜನೇಯ ಅಂತಂದು ಮತ್ತೆ ಹೇಳ್ತೀನಿ ಬರ್ರಿ. ನೋಡ್ರಿ ಇದು ಆರತಿ ತಟ್ಟೆ ಇದು ಇದು ತೋತಿರಂತ ತೋರಿ, ದೀಪ ತೋತಿರಂತ ತೋರಿ ಕೊಟ್ರು ನೋಡು ನಿಮಗೆ ನಮಸ್ಕಾರ ಮಾಡ್ರಿ ಇಲ್ಲಿಂದ.
ಬರ್ರಿ ಇವಾಗ ಮುಂದೆ ನಾ ಹಂಗೆ ಹೇಳ್ತಾ ಹೇಳ್ಕೊತ ಹೋಗ್ತೀನಿ. ಇದು ಅಂದ್ರೆ ಈ ಇಲ್ಲಿರುವಂಥ ಜನರ ನಂಬಿಕೆ ಏನತ್ತಂದ್ರ ಅಡಿಕೆ ಕೇಳ್ತಾರ ಅಂತ ಗೊತ್ತೇನು. ಇಲ್ಲಿ ಸುತ್ತ ಏಳು ಊರಿನ ಜನನು ಬಂದು ಅವ್ರು ಏನಾದ್ರೂ ಒಂದು ಒಳ್ಳೆಯ ಕೆಲಸ ಮಾಡ್ಬೇಕಂತಂದ್ರ ಮೊದಲು ಬಂದು ಈ ದೇವರಿಗೆ ಅಡಿಕೆ ಕೇಳ್ತಾರ. ಅಡಿಕೆ ಯಾವ ರೀತಿ ಕೇಳ್ತಾರ ಅಂದ್ರ ಅವ್ರ ಮನಸ್ಸೊಳಗ ಅನ್ಕೋತಾರ, ನಾ ಈ ಕೆಲಸ ಮಾಡ್ಬೇಕಂತಂದಿನಿ, ಮಾಡ್ಲಿ ಬ್ಯಾಡ ತಂದ್ಕರೆ. ಅವಾಗ ಅವರು ಬಂದಲ್ಲಿ ಮನ್ಸ ಕೂತ್ ಅನ್ಕೊಂಡಾಗ ಶಿವನ್ ಬ ಅಂದ್ರ ಆಂಜನೇಯನ ಬಲ್ಲಿ ಇದು ಇಟ್ಟಿರ್ತಾರ ಅಡಿಕೆ, ಎಡಕ ಮತ್ತ ಬಲಕ. ಆ ಎಡಕ್ ಬಿತ್ತಂದ್ರ ಬ್ಯಾಡ ತಂದಂಗ, ಬಲಕ್ ಬಿತ್ತಂದ್ರ ಒಳ್ಳೇದಾಗ್ತದ ತಂದಂಗ. ನೋಡಿದ್ರಲ್ಲ ಎಷ್ಟೊಂದು ನಂಬಿಕೆ ಅದ ತಂದ್ಕರೆ. ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಇದೇ ರೀತಿ ಮಾಡಿದ್ದಾರ ನೋಡ್ಬೋದು. ಹಾಗೆ ಇಲ್ಲಿ ಹೊರಗಡೆ ಯಾವ ರೀತಿ ಒಂದು ಕೆತ್ತನೆ ಮಾಡಿದಾರ ತಂದ್ಕರೆ ನೋಡ್ಬೋದು. ಈಗ ಶಿವ ಮ ಹನುಮಂತ ಲಿಂಗ ಎತ್ಕೊಂಡಿನೂ ಅದ ಮತ್ತ ಬೆಟ್ಟ ಎತ್ಕೊಂಡಿನೂ ಅದ. ಯಾಕ ಅವನು ಎಷ್ಟು ಅದ್ಭುತವಾಗಿ ಎಷ್ಟು ಸೂಕ್ಷ್ಮವಾಗಿ ಕೆತ್ತನೆ ಮಾಡಿದಾರ ಅಂತ ನೋಡಿ ಇಡೀ ರಾಮಾಯಣನೇ ಇಲ್ಲಿ ಕಾಣ್ಬೋದು. ಈ ಒಂದು ದೇವಸ್ಥಾನಕ್ಕ ರಾಮ ಮತ್ತು ಸೀತೆ ವನವಾಸಕ್ಕೆ ಹೋಗೋ ಮುಂಚೆ ಇಲ್ಲಿ ಬಂದು ಹೋಗಿದ್ದಾರಂತ ಅನ್ನೋ ಒಂದು ನಂಬಿಕೆನೂ ಅದ. ಇಲ್ಲಿರುವಂತ ಜನರು ಅದು ಹೇಳ್ತಾರ. ಸಮಯದಾಗ ನೋಡ್ಬೋದು ರಾಮಾಯಣ ಒಳಗ ಲಂಕೆಗೆ ಹೋಗಕ್ಕ ಹನುಮಂತಗ ಇದು ಅಂದ್ರ ಇದು ಕಟ್ಟಗತ್ತಿದ್ದು ಸೇತುವೆ ಕಟ್ಟಗತ್ತಿದ್ದು ನೋಡ್ಬೋದು ನೀವು ಹಿಂದೊಂದು. ಅದು ಬಿಟ್ರೆ ಮತ್ತೆ ಇಲ್ಲಿ ಇನ್ನೊಂದು ಬಂದ್ರ ಆ, ಹನುಮಂತ ಹೋಗಿ ಸೀತೆಗ ಭೇಟಿಯಾಗಿದ್ದು ನೋಡ್ಬೋದು. ಲಂಕಾ ಒಳಗ ಕಾಣಿಸ್ಕೊತಿರ್ಬೋದಲ್ಲ, ಉಂಗುರ ಕೊಟ್ಟು ಬರ್ತಾನಲ್ಲ ಆ ರಾಮಯ್ಯನೇ ನನ್ನ ಕಳ್ಸ್ಯಾನ ತಂದ್ ಅನ್ನೋ ಸಲುವಾಗಿ ಉಂಗುರ ಕೊಟ್ಟು ಬರುವಂತ ದೃಶ್ಯ ನೋಡ್ಬೋದು. ಇಲ್ಲಿ ಎಷ್ಟು ಮಸ್ತ್ ಕಟ್ಟಿದಾರ ಅಂತ ನೋಡ್ಬೋದು. ಇಲ್ಲಿ ಲಂಕಾಧಿಪತಿ ನೋಡ್ರಿ ಇಲ್ಲಿ ಹೆಂಗ್ ಕಾಣಿಸುತ್ತೆ ಅಂತ ರಾವಣ ಇಲ್ಲೇ ಸುತ್ತ ಸೈಡ್ ನೋಡ್ಬೋದು. ಈ ಒಂದು ದೃಶ್ಯ ಒಳಗೆ ಎಲ್ಲ ಮಸ್ತ್ ಎಲ್ಲ ರಾಕ್ಷಸರು ಸತ್ತು ಹೊಡಿದಿದ್ದಾರೆ ಇಲ್ಲೇ ನೋಡ್ಬೋದು ನೀವು. ಎಲ್ಲಾ ರಾಕ್ಷಸರು ಸತ್ತು ಹೊಡಿದಾರೆ ನೋಡಿ. ಇದು ಇದು ರಾಕ್ಷಸಿ ಆಗ್ಲಿ ಸೀತೆ ಮತ್ತ ಹನುಮಂತ ಇಲ್ಲಿ ಉಂಗುರ ಕೊಡ್ಲಿಕತ್ತಿದ್ ನೋಡ್ಬೋದು. ಎಷ್ಟು ಮಸ್ತ್ ಇಳಿಸಿದಾರ ಅಂದ್ರೆ ಇದು ನೋಡಿದ್ರೆ ತಿಳಿದೇ ಬಿಡ್ತೈತಿ ರಾಮಾಯಣದ ಮಹಾಭಾರತದ ರಾಮಾಯಣದ ಅಂತಂದ್ಕರೆ. ಮತ್ತೆ ಇಲ್ಲಿ ಬಂದ ಹಿಂದ್ ಬಂದ್ ನೋಡಿದ್ರ ನಮ್ಮ ಶ್ರೀರಾಮ ಆ, ರಾಕ್ಷಸರಿಗೆ ಸತ್ತು ಹೊಡೆಯೋದು ನೋಡ್ಬೋದು. ಇಲ್ಲಿ ನಾವು ಇಲ್ಲೊಂದು ನೋಡಿದ್ರ ನೋಡಕತ್ತಿರ್ಬೋದು ಶ್ರೀರಾಮ ರಾಕ್ಷಸ ಸತ್ತು ಹೊಡೆಯೋದು ನೋಡ್ಬೋದು. ಇಲ್ಲಿ ಹತ್ತೊಂಬತ್ ನೂರ ಎಪ್ಪತ್ತಾರ ಇದು ಕಟ್ಟಿದಾರ ಅಂತ ಕಾಣಿಸ್ತಾ ಇಲ್ಲಿ ಹಿಂದೆ ಬರ್ದಿದ್ದಾರೆ ನೋಡ್ರಿ ಅಲ್ಲಿ. ಅದು ಬಿಟ್ರೆ ಮತ್ತೆ ಇನ್ನೊಂದ್ ಸೈಡಿಗೆ ಏನ್ ನೋಡ್ಬೋದು ಅಂದ್ರೆ ಇದೆ, ಇದು ಯಾರ್ದಂತ ಅಷ್ಟು ಗೊತ್ತಿಲ್ಲ. ಮತ್ತೆ ಇಲ್ಲಿ ಹನುಮಂತ ಮತ್ತು ನಮ್ದು ಆ ಶ್ರೀರಾಮ್ ಇಬ್ರು ತೆಕ್ಕಿ ಅಂದ್ರ ಅಪ್ಪಿಕೊಂಡಿರೋದು ನೋಡ್ಬೋದು. ಎಷ್ಟು ಪ್ರೀತಿಯಿಂದ ಎಷ್ಟು ಮುಗ್ಧ ಮನಸ್ಸಿನಿಂದ ಅಪ್ಪಿಕೊಂಡಿರೋದು ನಾವು ನೋಡ್ಬೋದು ಸ್ನೇಹಿತರೆ. ಹಾಗೆ ಬನ್ನಿ ಅಂದ್ರೆ ಮತ್ತೆ ಇಲ್ಲಿ ಮುಂದೆ ಏನ್ ನೋಡ್ಬೋದು ಅಂದ್ರ ಇಲ್ಲಿ ಪಟ್ಟಾಭಿಷೇಕ ಆಗುವ ಸಮಯದಲ್ಲಿ ನಮ್ಮ ಆಂಜನೇಯ ಒಂದು ಒಂದು ದೃಶ್ಯವನ್ನು ನೋಡ್ಬೋದು. ಇಲ್ಲಿ ಪಟ್ಟಾಭಿಷೇಕ ಆಗುವ ಸಮಯದಲ್ಲಿ ಕಾಣಿಸುತ್ತಿರ್ಬೋದಲ್ಲ ಈ ಪಟ್ಟಾಭಿಷೇಕ ಆಗುವ ಸಮಯದಲ್ಲಿ ಇದು ಒಂದು ಹೋಲ್ ಈ ದೇವರದ ಒಂದು ಇದಾಗಿದೆ. ಮತ್ತೆ ನಿಮ್ಗೆ ಇನ್ನ ಏನ್ ಹೇಳ್ಬೇಕಂದ್ರೆ ಈ ದೇವ್ರ ಬಗ್ಗೆ, ಇಲ್ಲಿ ಬಂದು ಇರ್ಲಿಕ್ಕೆ ವ್ಯವಸ್ಥೆನೂ ಐತಿ. ಯಾರು ಬರ್ತಿದ್ದಾರಲ್ಲ ಆಂಜನೇಯ ಹೋಗೋರು ಎಲ್ಲರೂ ಇಲ್ಲಿ ಬಂದು ವ್ಯವಸ್ಥೆ ಪಡ್ಕೋಬಹುದು. ಇದನ್ನು ನಾ ಹೇಳ್ತೀನಲ್ಲ, ನೋಡ್ಬೋದು ಇಲ್ಲಿ.
ನಾನು ಇರೋದು ಕದಿ ಬಿಡೋದು ಕದಿನೇ ಇಲ್ಲ ಕದಿ.
ಅಂದ್ರೆ ಇಳ್ಕೊಳಕ್ಕೆ ವ್ಯವಸ್ಥೆ ಮಾಡಿಕೊಡುವ ಕಮಿಟಿ ನೋಡ್ರಿ ಇಲ್ಲೇ ಐತಿ. ಇಲ್ಲಿ ಮುಂದೆ ಕಾಣಿಸ್ತೈತಿ ನಿಮ್ಗೆ ನೋಡಿದ್ರ. ಇಲ್ಲಿ ಮುಂದ್ಗಡೆನೆ ಈ ಕಮಿಟಿ ಒಂದು ವ್ಯವಸ್ಥೆ ಮಾಡಿಕೊಡ್ತದೆ. ಹಾಗೆ ಅಲ್ಲಿ ಬಾವಿನೂ ಐತಿ, ನೀರಿನ ವ್ಯವಸ್ಥೆ ಎಲ್ಲ ಅದ ಕುಡ್ಲಿಕ್ಕ. ಆದ್ರ ಟಾಯ್ಲೆಟ್ ಒಂದೇ ಪ್ರಾಬ್ಲಮ್ ಐತಿ ಇಲ್ಲಿ. ಇದೇ ಬಾವಿಯಿಂದ ಇಲ್ಲಿ ಫಿಲ್ಟರ್ ನೀರು ಅದಾವ, ಇದ್ರ ನೀರ್ನು ಅದಾವ ನೋಡ್ಬೋದು. ಇಲ್ಲಿ ಈ ಬಾವಿಯಿಂದ ನೀರ ಈ ಕುಡಿಯೋ ನೀರು ಬಂದು ತಗೋತಾರ. ಮಾರ್ನಿಂಗ್ ಮಾರ್ನಿಂಗ್ ಕಾಣಿಸ್ಕೊತಿರ್ಬೋದಲ್ಲ ಎಷ್ಟು ಬಾವಿ ಕರೆ. ನಾನು ಇವತ್ತು ನೈಟ್ ಇಲ್ಲೇ ಸ್ಟೇ ಮಾಡಿದ್ದೀನಿ, ತೋರಿಸ್ತೀನಿ ನೋಡಿ ನಾನು ನಿಮ್ಗೆ ಇವತ್ತು. ಇದೇ ಒಂದು ಹಾಲ್ ಒಳಗೆ ನಾನು ಸ್ಟೇ ಮಾಡಿದ್ದೀನಿ ನೈಟ್. ನೋಡಕತ್ತೀರಲ್ಲ ಸ್ನೇಹಿತರೆ, ನಮ್ದು ಇದೊಂದು ಫೈನಲ್. ಇದೊಂದು ಬಿಟ್ಟರೆ ಇಲ್ಲಿ ನೋಡ್ಬೋದು ನೀವು ಗೋಶಾಲೆ ಪಾಕಶಾಲೆ ಅಂತ ಕರೆ. ನಾವು ಇನ್ನೊಂದು ಜಾತ್ರೆಯ ಸಮಯದಲ್ಲಿ ನಾವು ಇದು ನೋಡ್ಬೋದು, ಪಾಕಶಾಲೆ ನೋಡ್ಬೋದು ಸ್ನೇಹಿತರೆ. ಊಟದ ವ್ಯವಸ್ಥೆ ನೋಡ್ಬೋದು ಇಲ್ಲಿ. ಇಲ್ಲಿ ನೋಡ್ರಿ ತೆಂಗಿನ ಗಿಡ ಹೆಂಗ್ ಕಟ್ಟಿದಾರ ಅಂತಂದ್ರೆ ಇಲ್ಲಿ ಊಟ ಮಾಡಕತ್ತಾರ, ಎಷ್ಟು ಸ್ವಚ್ಛವಾಗಿ ಇಟ್ಟಿದಾರ ಅಂತ ನೋಡ್ಬೋದು ನೀವು ಸ್ನೇಹಿತರೆ ಇಲ್ಲೆಲ್ಲ. ಮತ್ತೆ ಇಲ್ಲಿ ಸೈಡಿಗೆ ಊಟದ ವ್ಯವಸ್ಥೆ ಎಲ್ಲ ಐತಿ. ಅಂದ್ರ ಇಲ್ಲಿ ಯಾರು ಬಂದು ನೈಟ್ ಸ್ಟೇ ಮಾಡ್ತಾರಲ್ಲ, ಇಲ್ಲಿರುವಂತ ಪೂಜಾರಿಗಳಾಗ್ಲಿ ಯಾರಾದ್ರೂ ಒಬ್ರು ಪ್ರಸಾದ ಅಥವಾ ಊಟನ ನೀಡ್ದಾರ, ಅವ್ರಿಗೆ ನಾವು ಇಂಟಿಮೇಟ್ ಮಾಡಿದ್ರ ಅಂದ್ರೆ ಅವ್ರಿಗೆ ಹೇಳಿದ್ರ ನಾವು ಬಂದಿದ್ದೀವಿ ಅಂತಂದ್ರ ನೋಡ್ಬೋದು ಸ್ನೇಹಿತರೆ. ಶನಿವಾರಕ್ಕೊಮ್ಮೆ ಇಲ್ಲಿ ಜಾತ್ರೆ ದಪ್ಲೆ ಆಗ್ತೈತಿ. ಶನಿವಾರಕ್ಕೊಮ್ಮೆ ಯಾವಾಗ್ಲೂ ಕಂಟಿನ್ಯೂ ಅಂದ್ರೆ ಶನಿವಾರ ಆಯ್ತು ಅಂದ್ರೆ ಸುತ್ತ ಏಳು ಊರಿಂದು ಒಬ್ಬೊಬ್ರು ಅಂದ್ರೆ ಎಷ್ಟೋ ಜನ ಬರ್ತಾರ ನೋಡಿ ಸ್ನೇಹಿತರೆ. ಆ ಒಂದು ದೇವಸ್ಥಾನಕ್ಕ, ಈ ದೇವಸ್ಥಾನಕ್ಕ ನೋಡ್ಬೋದು ಎಷ್ಟು ಮಸ್ತ್ ಆತ್ ಕಾಣಿಸತೈತಿಲ್ಲ. ತೆಂಗಿನ ಗಿಡಗಳು ನೋಡ್ಬೋದು ಸ್ನೇಹಿತರೆ ನೀವು ಎಲ್ಲ. ಹಾಗೆ ಇಲ್ಲಿನ ಮತ್ತೆ ನಾವು ಹನುಮಂತನ ಒಂದು ಮೂರ್ತಿ ನೋಡ್ಬೋದು. ಹಾಗೆ ಮುಂದ್ಗಡೆ ಬಂದಿವಿ ಅಂದ್ರ ಕಾಣಿಸಕತ್ತೈತಲ್ಲ. ಯಾರೆಲ್ಲ ಈ ವಿಡಿಯೋ ನೋಡುತ್ತೀರಿ ಪ್ಲೀಸ್ ದಯಮಾಡಿ ಹೇಳ್ತೀನಿ, ಶೇರ್ ಮಾಡ್ರಿ. ಹಾಗೆ ಸಬ್ಸ್ಕ್ರೈಬ್ ಅಂತೂ ಮಾಡೋದು ಮರ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ಇಂಥ ನೂರು ವಿಡಿಯೋ ಮಾಡೋಕೆ ಸ್ಫೂರ್ತಿ ಆದಪ್ಲೆ ಆಗ್ತದೆ ಸ್ನೇಹಿತರೆ. ಯಾಕಂದ್ರೆ ನಮ್ಗೆ ನೀವೇ ಸಪೋರ್ಟ್ ಮಾಡ್ಲಿಕ್ಕೆ ಮತ್ತೆ ಯಾರು ಸಪೋರ್ಟ್ ಮಾಡ್ತಾರೆ ಹೇಳಿ, ಬೇರೆ ದೇಶದವ್ರು ಸಪೋರ್ಟ್ ಮಾಡ್ದಾರ ಸ್ನೇಹಿತರೆ ನಮಗೆ ಹೇಳ್ತಿದ್ದೀನಿ. ನೋಡ್ಬೋದು ಎಷ್ಟು ಅದ ಕರೆ. ಇಲ್ಲ ಐತಲ್ಲ ಇದೆ ಅಂದ್ರೆ ಎಲ್ಲ ಬಾಗಿಲು ಮುಚ್ಚಿದಾರ. ಮುಂದೆ ಗ್ರೌಂಡ್ ಇದ್ದಪ್ಲೆ ಐತಿ. ಇಲ್ಲೆಲ್ಲ ಇದು ಊಟದ ವ್ಯವಸ್ಥೆ ಮಾಡ್ತಾರ. ಏನಾದ್ರೂ ಇಲ್ಲಿ ಮ್ಯಾರೇಜ್ ನಡೆದು ಅಂದ್ರೂ ಇಲ್ಲಿ ಊಟದ ವ್ಯವಸ್ಥೆ ಮಾಡ್ತಾರ ನೋಡ್ಬೋದು ಸ್ನೇಹಿತರೆ. ಇಲ್ಲಿಂದ ಮತ್ತೆ ನಾವು ಮುಂದ್ಗಡೆ ಹೋಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೆ ಲೈಕ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ನೂರು ವಿಡಿಯೋ ಮಾಡೋಕೆ ಸ್ಫೂರ್ತಿ ಇದ್ದಪ್ಲೆ ಸ್ನೇಹಿತರೆ. ಈ ಒಂದು ವಿಡಿಯೋ ಮುಖಾಂತರ ಇಲ್ಲಿಗೆ ಇಷ್ಟು ಹೇಳಿ ಮುಗಿಸ್ತೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ tata, bye bye, love you.